ಕಾಣಿಸಿ ಬೀಸಿ ಬೀದಿಗೆಳೆಯುವ ಹೇಸಿ ಕಾಮುಕ ನಾನಲ್ಲ. ಇದು ಅಷ್ಟು ದಿಕ್ಕುಗಳ ಪಂಚ ಮಹಾಭೂತಗಳ ನಭವೇರಿ ಸೋಗಿರುವ ಶೀತಲ ಚಂದ್ರಮನ ಸಾಕ್ಷಿಯಾಗಿ ನಿನ್ನನ್ನು ವೈಭವತನದಿಂದ ಮುಕ್ತ ಮಾಡಿ ಪುನಃ ಪ್ರಾಣಿಗ್ರಹಣ ಮಾಡಿಕೊಳ್ಳುವೆನೆಂದು ವಚನ ಕೊಡಿದೆ. ನೋಡು, ನೀನು ಹೇಳಿದೆಯಲ್ಲ, ಅದು ಹೂವಿನ ಅದೃಷ್ಟ. ಕೋಗಿಲೆ ಕೋಗಿಲೆ ಯಾಕಬೇಕೆಂದು ಪ್ರಯತ್ನ ಪಟ್ಟು ಕಾಗಿಯ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಸಾಯುತ್ತದೆ. ಆಗ ಕಾಗೆ ಕೋಗಿಲೆಗೆ ಗುಟುಕು ಕೊಟ್ಟು ರಕ್ಷಿಸಿದ್ದು ಕೋಗಿಲೆ ಮರೆತೇ. ಆ ಪವಿತ್ರವಾದ ಪ್ರೇಮ ಸಂಬಂಧಕ್ಕೆ ಕಾಗೆಗೂ ಕೋಗಿಲೆಗೂ ಯಾವ ಸಂಬಂಧವೇ ಇಲ್ಲ.
ನೋಡಿ, ನಾನು ಕೂಡ ಏನು ಅರಿಯದ ಜೀವಿ ಅಂದಾಗೆ ಆ ನದಿನೀರನ್ನ ಕೈ ಬಿಟ್ಟು ಹೋಗದೆ ನಿಮ್ಮ ಜೊತೆಯಲ್ಲಿ ಈಚೆ ದಡ ಸೇರುವಂತೆ ಮಾಡಬೇಕೆನ್ನುವುದೇ ನನ್ನ ಆಸೆ.
ನೀಯನ್ನು ಬಾಳ ಬೆಳಗು ನೀಡುವ ರತ್ನ ದೀಪವೆಂದರಿತು ನಿನ್ನ ರೂಪವನ್ನು ಶೇಖರಿಸಿಕೊಂಡಿರುವ ನನ್ನ ಜೀವನ ನೌಕೆಗೆ ತಕ್ಕ ಸಂಗಾತಿ ನೀನೆಂದು ಆ ದೇವಸ್ಥಾನದಿಂದ ಬಂದ ದೇವಿ ಈ ದೇವರಿಗೆ ಪ್ರಸಾದ ಕೊಡದೆ ಹಾಗೆ ಹೋಗುವುದೇ? ಹೊರ ಹೊಮ್ಮಿ ಬರಲಿ ನಿನ್ನ ಹೃದಯ ಕಣ್ಣ.